ಅಣ್ಣ, ನೀನು ಮನೆ ಬಿಟ್ಟು ಹೋದ ವಿಷಯ ಕೇಳಿ ನನ್ನ ಉಸಿರು ನಿಂತಂತಾಯ್ತಣ್ಣ.
ಹೌದಮ್ಮ ತಂಗಿ, ಎಲ್ಲ ವಿಧಿಯಾಟವಮ್ಮ ನಮ್ಮ ಬಾಳಿನಲ್ಲಿ. ಯಾವ ಇರಿಬೆಗೂ ಕೂಡ ಕೆಟ್ಟದ ಬಯಸದ ನನಗೆ ಅನ್ಯಾಯವಾಗಿ ಅಪವಾದ ಹೊರಿಸಿ ಮನೆ ಬಿಟ್ಟು ಹೊರ ಹಾಕಿದರಮ್ಮ, ಮನೆ ಬಿಟ್ಟು ಹೊರ ಹಾಕಿದರು. ತಂಗಿ, ಎಷ್ಟೇ ಆದರೂ ನಾನು ಬಿಕಾರಿ ಅಲ್ಲವೇನಮ್ಮ?
ಅಣ್ಣ, ಅಳಬೇಡ ಅಣ್ಣ, ಅಳಬೇಡ. ನಾನಿದ್ದೀನಿ ಅಣ್ಣ, ನಾನಿದ್ದೀನಿ. ಛೆ ಛೆ, ಏನೇನು ಆಕಾರ ನೋಡ್ತಾ ಇದ್ರೆ ನನ್ನ ಕರಳೆ ಕಿತ್ತು ಬರ್ತಾ ಇದೆ ಅಣ್ಣ. ಬಾಣ, ಮೊದಲು ಸ್ನಾನ ಮಾಡಿ ಊಟ ಮಾಡುವೆ ಅಂತೆ.
ತಂಗಿ, ನಿನಗಾದರೂ ಕರುಣಿದೆಯಲ್ಲಮ್ಮ ಈ ಅನಾಥನ ಮೇಲೆ. ತಂಗಿ, ನೀನಾಡುವ ಮಾತು ಕೇಳಿದರೆ ನನ್ನ ಹೊಟ್ಟೆ ತುಂಬಿದಂತಾಯ್ತಮ್ಮ, ಹೊಟ್ಟೆ ತುಂಬಿದಂತಾಯ್ತು.
ಅಣ್ಣ, ದುಃಖಿಸಬೇಡ ಅಣ್ಣ. ನೀನ್ ಎಷ್ಟೇ ಕಷ್ಟ ಬಂದ್ರೂ ಸಹಿತ ನಮ್ಮನ್ನ ಸಾಕಿ ಸಲಹಿದೀಯ. ಆದ್ರೆ ನಾನ್ ನಿನಗೊಂದ್ ಮಾತು ಹೇಳದೆ ನಾನು ಇವ್ರ ಕೈ ಹಿಡಿದು ಇವ್ರ ಮನೆಗ್ ಬಂದ್ಬಿಟ್ಟೆ. ನನ್ನ ದಯವಿಟ್ಟು ಕ್ಷಮಿಸ್ಬೇಡ ಅಣ್ಣ.
ತಂಗಿ, ತಂಗಿ, ನೀನು ನ್ಯಾಯವಾದ ದಾರಿಯನ್ನೇ ಮಾಡಿದ್ದೀಯ ತಂಗಿ. ಆ ಪಾಪಿ ಬರುವುದಕ್ಕಿಂತ ಮುಂಚೆ ನಿನ್ನ ಬಾಳಿನಲ್ಲಿ ನೀನು ಸರಿಯಾದ ದಾರಿಯಲ್ಲಿ ನಡೆದಿದ್ದೀಯಲ್ಲ, ಅಷ್ಟೇ ಸಾಕಮ್ಮ, ಅಷ್ಟೇ ಸಾಕು.
ಅಣ್ಣ, ಅಪ್ಪಾಜಿ ಆಗಿದ್ದಾರೆ, ನೀನು ಅವರನ್ನ ನೋಡಿದೀಯಾ?
ತಂಗಿ, ಆ ದೇವರು ಮುಖ ನೋಡದೆ 3 ದಿನವಾಯಿತಮ್ಮ, 3 ದಿನವಾಯಿತು. ಹೇಗಿದ್ದಾರೋ ಆ ದೇವರಿಗೆ ಗೊತ್ತು. ತಂಗಿ, ಈ ನಿನ್ನ ಅಣ್ಣನದೊಂದು ಕೊನೆಯ ಮಾತು ಈಡೇರಿಸುವೇನಮ್ಮ.
ಎಂಥ ಮಾತಾಡ್ತಿದ್ದೆ ಅಣ್ಣ?
ತಂಗಿ, ಈ ದುಷ್ಟ ಸಮಾಜದ ನಡುವೆ ಕೆಟ್ಟ ಕರ್ಮದ ಪಿಂಡ ಇವನೆಂದು ಚುಚ್ಚಿ ಮಾತನಾಡಿಸಿಕೊಳ್ಳುವಕ್ಕಿಂತ
ಅಣ್ಣ,
ತಂಗಿ, ಈ ಲೋಕವನ್ನ ಬಿಟ್ಟು ಹೊರಡಬೇಕೆಂದಿರುವೆ ಅಮ್ಮ.
ಅಣ್ಣ, ಎಂಥ ಮಾತಾಡ್ತಿದ್ಯಾ ನೀನು? ಯಾಕಣ್ಣ ಹೀಗ್ ಮಾತಾಡ್ತಿದೀಯ?
ಹೌದಮ್ಮ ಕವಿತಾ, ಸತ್ತ ಬೇಡವಾದ ಈ ಬೇವಿನ ಮರ ಸಿಹಿ ಕೊಡಲು ಸಾಧ್ಯ ಉಂಟೆ ತಂಗಿ?
ನಿನ್ನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಇದೇ ತೋಳಿನಲ್ಲಿ ಎತ್ತಿ ಪ್ರೀತಿಯಿಂದ ಸಾಕಿದೆ. ಆ ಪ್ರೀತಿಯಲ್ಲಿ ನನ್ನ ತಾಯಿಯ ವಾತ್ಸಲ್ಯ ಕಂಡೆ. ತಂಗಿ, ನೀನು ನನ್ನ ತಾಯಿ ಅಂದ ಮೇಲೆ ಈ ನಿನ್ನ ಮಗನಿಗೆ ನಿನ್ನ ಕೈಯಾರ ಒಂದು ತುತ್ತು ಅನ್ನ ತಿನ್ನಿಸು.
ಅಣ್ಣ, ಅಣ್ಣ, ಎಂತ ಮಾತಾಡ್ತಿದೀಯ ಅಣ್ಣ ನೀನು? ತುತ್ತು ಅನ್ನಕ್ಕಾಗಿ ನನ್ನ ತಂಗಿ ಹತ್ರ ಎಂತ ಮಾತು ಹೇಳೋದೆ? ಅಣ್ಣ, ನಾನು ಈಗ್ಲೂ ಬರ್ತೀನಿ, ಸ್ವಲ್ಪ ಇರು. ಅಣ್ಣ, ನನ್ನ ಕೈ ಯಾರೇ ನಿನಗೆ ತುತ್ತು ಮಾಡಿ ತಿನ್ನಿಸ್ತೇನೆ. ನಾವು ಚಿಕ್ಕವರಿದ್ದಾಗ ಎಷ್ಟೇ ಕಷ್ಟ ಬಂದರೂ ಸಹಿತ ನಮಗೆ ತುತ್ತು ಮಾಡಿ ನಿಮ್ಗೆ ತಿನ್ನಿಸ್ತಾ ಇದ್ದೆ. ಆದ್ರೆ ಎಲ್ಲ ನಮಗೆ ತಿನ್ನಿಸ್ಬಿಟ್ಟು ನೀನು ಉಪವಾಸ ಮಲಗ್ತಾ ಇದ್ದೆ ಅಣ್ಣ. ಆ ಭಾಗ್ಯ ಇವತ್ತು ನನಗ್ ಬಂದಿದೆ. ನನ್ನ ಕೈಯರಿಗೆ ತುತ್ತು ಮಾಡಿ ಊಟ ಮಾಡಿಸ್ತೀನಿ ಬಾ ಅಣ್ಣ.
ತಂಗಿ,
ಲೇ ಭಂಡರಂಡಿ, ಎಷ್ಟು ದಿನದಿಂದ ನಡೆಯುತ್ತಿದೆ ಈ ನಿಮ್ಮ ಪ್ರೇಮ ಕಪಟ ನಾಟಕ? ಲೇ ರಾಮ್ಯ, ಇದೇನು ಧರ್ಮಛತ್ರ ಎಂದು ತಿಳಿದೆ ಏನು ಸೂಳೆ ಮಗನೇ?
ಏ ಧರ್ಮ್ಯ, ನೀನಾಡುವ ಮಾತು ಕೇಳಿದರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಒಗೆಯಬೇಕು. ಆದರೆ ನನ್ನ ತಂಗಿ ನಿಮ್ಮ ಮನೆ ಸೊಸೆ ಇದ್ದಾಳೆಂದು ಸುಮ್ಮನಿದ್ದೇನೆ.
ಲೇ ಸೊಕ್ಕಿನ ಮಗನೇ, ಯಾರು ಇಲ್ಲದ ಸಮಯ ನೋಡಿ ಹಗಲು ವೇಳೆಯಲ್ಲಿ ತಂಗಿ ಎಂದು ರಮಿಸಿ ರಾತ್ರಿ ವೇಳೆಯಲ್ಲಿ ಕದ್ದು ಮುದ್ದಿಸುವ ನೀನು ಕದ್ದೇಕೆ ಊಟ ಮಾಡುತ್ತೀಯ ಮಗನೇ?
ಏ ಧರ್ಮ್ಯ, ನನ್ನ
ಶ್ರೀಮಂತರೇ, ಕಂಡರ ಮನೆ ಅನ್ನಕ್ಕೆ ಕೈ ಚಾಚೋದು ನನ್ನ ಅಣ್ಣ ಅಲ್ಲ, ನಿಮ್ಮಂಥ ಪಾಪಿಗಳು. ಬಹಳ ದಿನಕ್ಕೆ ನಮ್ಮಣ್ಣ ಮನೆಗೆ ಬಂದಿದ್ದಾನಂತ ನಾನು ಊಟಕ್ಕೆ ಬಡಿಸಿದ್ರೆ ಆ ಅನ್ನವನ್ನ ಕಾಲಿಂದ ಒದಿತಾ ಇದೆಯಲ್ಲ, ನೀನೇನು ಮನುಷ್ಯನ ಇಲ್ಲ ಮೃಗಾನೋ?
ಏ ಹೊಲಸು ಹೆಣ್ಣೆ, ಕಿರುಚಬೇಡ. ನಿನ್ನ ಬಣ್ಣ ಬಯಲಿಗೆ ಬಂತಲ್ಲ, ಹೊರಡು ಇಲ್ಲಿಂದ.
ಲೇ ಧರ್ಮ್ಯ, ಕೋಪದ ಬರದಲ್ಲಿ ಏನೋ ಮಾತನಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಆದರೆ ನನ್ನ ತಂಗಿಗೆ ಮಾತ್ರ ಮನೆ ಬಿಟ್ಟು ಹೋಗು ಎಂದು ಹೇಳಬೇಡಿ ಶ್ರೀಮಂತರೇ.
ಅಣ್ಣ, ನಿನ್ನ ಕಡೆ ಅವ್ರಿಗೆ ಕ್ಷಮೆ ಕೇಳ್ತಾ ಇದೀಯಾ? ಕ್ಷಮೆ ಕೇಳುತ್ತ ತಪ್ಪು ನೀನೇನ್ ಮಾಡಿದೀಯಾ? ನಾನೇನು ಹೋಗು ಅಂತ ಹೇಳಿದ್ಕೊಳ್ಳಿ ಹೋಗೋದಕ್ಕೆ ಓಡಿ ಬಂದಿಲ್ಲ. ನನ್ನ ಗಂಡ ತಾಳಿ ಕಟ್ಟಿ ಸತ್ಯ ಅಂತ ಸ್ವೀಕಾರ ಮಾಡಿ ನನಗೆ ಮನೆ ಕರ್ಕೊಂಡು ಬಂದಿದ್ದಾರೆ. ಇವರ ಔಷಧ ಕೊಡಿ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ.
ಏನಂದೇ ಆದರದ ಹೆಣ್ಣೆ, ಕಂಡ ಕಂಡ ಗಂಡಸರ ನೆರಳಿನ ಕುಡಿ ತಂದು ಈ ಧರ್ಮರಾಜನ ಮನೆಯ ಅಧಿಕಾರಿ ಎಂದರೆ ಕ್ಷಣಾರ್ಧದಲ್ಲಿ ಹಾರುತ್ತೆ ನಿನ್ನ ಪ್ರಾಣ.
ಲೇ ಧರ್ಮರಾಜ್, ನೀನಾಡೋ ಮಾತು ಕೇಳಿದರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಒಗೆಯಬೇಕು. ಆದರೆ ನನ್ನ ತಂಗಿ ನಿಮ್ಮ ಮನೆ ಸೊಸೆ ಇದ್ದಾಳೆಂದು ಸುಮ್ಮನಿದ್ದೇನೆ.
ಅಲ್ಲೆಲ್ಲಲ್ಲೆಲ್ಲೆಲ್ಲೆ ತಮ್ಮ, ಆ ಮನಿ ಬೇಟ ಹೊರಗ್ ಹಾಕಿದ್ರು, ಇಲ್ಲಿ ಬಂದು ಗಂಟೆ ಬಿದ್ದಿ ಅಲೇ ನೀನ. ಲೇ ನೀ ಹೆಂಗ್ ಬಡದ್ರ ಸಾಯ್ತಿಲ್ಲ ತಮ್ಮ ನೀನು.
ಲೇ ಶೆಟ್ಟಿ,
ಹುಚ್ಚು ನಾಯಿ ಕಲ್ಲು ಒಗದ ಕಡ್ದಂಗ ಕಡ್ದ ಬಿಟ್ರ ಸಾಯಂಗ್ ಕಾಂತಿ ಮಗ ನಾನಿ.
ಶೆಟ್ಟಿ, ಹುಚ್ಚು ಸೋಳೆಯ ಮಗನೇ, ನೀನೊಬ್ಬ ತಲೆ ಹಿಡುಕಣ್ಣನ ಮಗ. ನಿನ್ನಿಂದಲೇ ಈ ಶಾಂತಿ ಇದ್ದ ಊರಲ್ಲಿ ಕ್ರಾಂತಿಯ ಕಿಡಿ ಹಾರುವಂತಾಯಿತು. ಶೆಟ್ಟಿ, ಇನ್ನು ಮುಂದೆ ನಿನ್ನ ಪ್ರಾಣ ನನ್ನ ಕೈಯಲ್ಲಿ. ಎಚ್ಚರ ಮಗನೇ.
ಏ ಲೇ ಲೇ ತಮ್ಮ, ಇದನ್ನೆಲ್ಲ ನಾನೆತ್ ಮಾಡಿ ಏನು ಅಷ್ಟೊಂದು ಧೈರ್ಯ ನನಗೆಲ್ಲಿಂದ ಬರ್ಬೇಕು ತಮ್ಮ? ಇದನ್ನೆಲ್ಲಾ ಡಬ್ಬ ಸಾವುಕಾರ ಅಂದ್ರು ಮಾರಾಯ.
ಏ ಶೆಟ್ಟಿ, ಇಂತಹ ಬೀದಿ ನಾಯಿಗೆ ನೀನು ಹೆದರುವುದೇ? ಏ ರಾಮ್ಯ, ಸುಮ್ಮನೆ ಇವಳನ್ನು ಇಲ್ಲಿಂದ ಕರೆದುಕೊಂಡು ಹೋಗು, ಇಲ್ಲ ನಿಮ್ಮಿಬ್ಬರ ಪ್ರಾಣ ಒಯ್ಯಲು ಆ ಯಮ ಕಾಯುತ್ತಿದ್ದಾನೆ.
ಲೇ ಧರ್ಮ್ಯ, ನೀನು ಮಾಡಿದ ಒಂದೊಂದು ನೆನಪು ನನ್ನ ಎದೆಯಲ್ಲಿ ರೋಷದ ಕಿಡಿ ಹಾರಿಸುತ್ತದೆ. ಲೇ ಧರ್ಮ್ಯ, ಸಾವು ಸಮೀಪಿಸದರೂ ನಿನ್ನ ಸೊಕ್ಕು ಇನ್ನೂ ಮುರಿದಿಲ್ಲ. ಲೇ ಧರ್ಮ್ಯ, ನೆನೆಸಿಕೋ ನಿನ್ನ ತಾಯಿಯನ್ನು. ಲೇ ಶೆಟ್ಟಿ, ಶೆಟ್ಟಿ, ಶಾಂತಿ ಇದ್ದ ಊರಲ್ಲಿ ಕ್ರಾಂತಿಯ ಕಿಡು ಹಾರವಾಗಿ ಮಾಡಿದೆಯಲ್ಲ. ಲೇ ಶೆಟ್ಟಿ, ನೆನೆಸಿಕೋ ನಿನ್ನ ಮನೆ ದೇವರ. ಅಪ್ಪ, ಅಪ್ಪ.
ರಮೇಶ್, ನೀನು ತಪ್ಪು ಮಾಡಿಬಿಟ್ಟೆ.
ಜಗದೀಶ್, ನಾನು ಯಾವ ತಪ್ಪು ಮಾಡಿಲ್ಲ. ನಾನು ಸರಿಯಾದ ದಾರಿಯನ್ನೇ ಮಾಡಿದ್ದೇನೆ. ನಮ್ಮ ಬಂಗಾರದಂತಹ ಬಾಳು ಇಂಥ ಕೆಟ್ಟ ಸುಳೆ ಮಕ್ಕಳಿಂದ ನುಚ್ಚು ನೂರಾಯಿತು. ಸತೀಶ್, ನೀನು ಜಗದೀಶ್, ನೀನು ತಿಳಿದಿರುವುದು ತಪ್ಪು.
ಬಲೆ ಮಗನೇ ಬಲೆ, ಕರ್ಮದ ದಾರಿಯಲ್ಲಿ ನಡೆಯುತ್ತಿರುವ ಇಂಥ ಕೆಟ್ಟ ಸುಳಗಳನ್ನು ಸೀಳಿದ್ದು ನೋಡಿ ನನಗೆ ತುಂಬಾ ಸಂತೋಷವಾಗುತ್ತಿದೆ. ಕೊನೆಗಾದರೂ ಆ ಮಾರುತೇಶ್ವರನ್ ಈ ಕೆಟ್ಟ ಹುಳಗಳನ್ನು ಮೆಟ್ಟಿದ ಸೀಳಿದ ಮೇಲೆ ನಮ್ಮೆಲ್ಲರನ್ನು ಒಂದುಗೂಡಿಸಿದನಲ್ಲ, ಅವನಿಗೆ ಕೈ ಮುಗಿದು ಕೇಳಿಕೊಳ್ಳೋಣ ಬನ್ನಿ.